ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಒಂದು ಸುಂದರವಾದ ಜಾನಪದ ಕಥೆಯನ್ನ ಕೇಳೋಣ. ಇದು ನಮ್ಮೆಲ್ಲರೊಳಗಿನ ಅಪೂರ್ಣತೆಗಳಲ್ಲಿ, ನಮ್ಮ ಕೊರತೆಗಳಲ್ಲಿ ಅಡಗಿರುವ ಸೌಂದರ್ಯ ಮತ್ತು ಶಕ್ತಿಯನ್ನು ತೋರಿಸುವಂತಹ ಕತೆ.
ಸರಿ, ಕಥೆಯೊಳಗೆ ಹೋಗೋಣ. ಕಲ್ಪಿಸಿಕೊಳ್ಳಿ, ಒಂದು ಸುಂದರವಾದ ಪುಟ್ಟ ಹಳ್ಳಿ. ಅಲ್ಲಿ ಒಬ್ಬ ತುಂಬಾನೇ ಕಷ್ಟಪಟ್ಟು ದುಡಿಯೋ ರೈತನಿದ್ದ. ಅವನ ದಿನಚರಿ ಬಹಳ ಸರಳ, ಆದ್ರೆ ಅಷ್ಟೇ ಕಠಿಣವಾಗಿತ್ತು.
ಯೋಚನೆ ಮಾಡಿ, ಪ್ರತಿದಿನ ಸೂರ್ಯ ಹುಟ್ಟೋಕು ಮುಂಚೆ ಎದ್ದು ಆತ ತನ್ನ ಹೆಗಲ ಮೇಲೆ ಒಂದು ಭಾರವಾದ ಮರದ ಕೋಲನ್ನ ಹೊತ್ತು ದೂರದ ಬಾವಿಗೆ ನಡ್ಕೊಂಡು ಹೋಗ್ತಿದ್ದ. ಆ ಕೋಲಿನ ಎರಡೂ ತುದಿಗಳಲ್ಲಿ ಎರಡು ದೊಡ್ಡ ಮಣ್ಣಿನ ಮಡಿಕೆಗಳು ತೂಗಾಡ್ತಾ ಇದ್ದಿತು. ಇದು ಅವನ ದೈನಂದಿನ ತಪ್ಪದ ಕಾಯಕವಾಗಿತ್ತು.
ಈಗ ಬರೋಣ ಕಥೆಯ ಮುಖ್ಯ ಪಾತ್ರಗಳ ಕಡೆಗೆ. ಆ ಎರಡು ಮಡಿಕೆಗಳು, ಅವುಗಳಲ್ಲಿ ಒಂದು ಸಂಪೂರ್ಣವಾಗಿ ಪರ್ಫೆಕ್ಟ್ ಆಗಿತ್ತು. ಒಂದೇ ಒಂದು ಹನಿ ನೀರನ್ನೂ ಚೆಲ್ಲುತ್ತಿರಲಿಲ್ಲ. ಆದರೆ ಇನ್ನೊಂದು ಮಡಿಕೆಗೆ ಒಂದು ಸಣ್ಣ ಬಿರುಕಿತ್ತು. ಇದರಿಂದಾಗಿ ಮನೆ ತಲುಪುವಷ್ಟರಲ್ಲಿ ಅದರಲ್ಲಿರೋ ನೀರಲ್ಲಿ ಅರ್ಧದಷ್ಟು ಸೋರಿ ಹೋಗುತ್ತಿತ್ತು.
ಆ ಪರಿಪೂರ್ಣ ಮಡಕೆಗೆ ತನ್ನ ಬಗ್ಗೆ ಸಿಕ್ಕಾಪಟ್ಟೆ ಹೆಮ್ಮೆ. ಅದು ಪ್ರತಿದಿನವೂ ಆ ಬಿರುಕು ಬಿಟ್ಟ ಮಡಕೆಯನ್ನ ನೋಡಿ, "ಛೆ, ನಿನ್ನನ್ನೇ ನೋಡ್ಕೋ, ನೀನು ಯಾವ್ದಕ್ಕೂ ಪ್ರಯೋಜನ ಇಲ್ಲ" ಅಂತ ಹೀಯಾಳಿಸ್ತಿತ್ತು. ಅದರ ಪ್ರತಿಯೊಂದು ಮಾತು ಬಾಣದ ಹಾಗೆ ಬಂದು ನಾಟ್ತಿತ್ತು.
ಈ ನಿರಂತರ ಅವಮಾನದಿಂದ ಆ ಪಾಪದ ಮಡಿಕೆ ತನ್ನ ನೋವನ್ನ ತನ್ನೊಳಗೆ ಬಚ್ಚಿಟ್ಕೊಂಡು ಸುಮ್ಮನಾಗ್ಬಿಡ್ತು. ದಿನ ಕಳೆದಂತೆ ತಾನು ನಿಜವಾಗಿಯೂ ಯಾರಿಗೂ ಬೇಡವಾದವಳು, ತನ್ನಿಂದ ರೈತನ ಶ್ರಮವೆಲ್ಲ ವ್ಯರ್ಥವಾಗುತ್ತಿದೆ ಅಂತ ಆಳವಾಗಿ ನಂಬೋಕ್ ಶುರು ಮಾಡಿತು.
ಅದೇ ಒಂದು ದಿನ ಅದಕ್ಕೆ ತನ್ನ ದುಃಖವನ್ನ ಸಹಿಸ್ಕೊಳ್ಳೋಕೆ ಆಗ್ಲೇ ಇಲ್ಲ. ಅದರ ಕಣ್ಣೀರು ಬಿರುಕಿನಿಂದ ನೀರಾಗಿ ಹರಿಯಿತು. ಅದು ರೈತನ ಹತ್ರ ಹೋಗಿ ತನ್ನ ಮನಸ್ಸಿನ ಭಾರವನ್ನ ಇಳಿಸಲೇಬೇಕು ಅಂತ ನಿರ್ಧರಿಸಿತು.
ಅದು ತುಂಬಾನೇ ದುಃಖದಿಂದ ಹೇಳಿತು, "ನಾನು ಒಡೆದಿದ್ದೇನೆ, ನನ್ನಲ್ಲಿ ಒಂದು ರಂಧ್ರವಿದೆ. ಪ್ರತಿದಿನ ನಾನು ಅರ್ಧ ನೀರನ್ನು ಮಾತ್ರ ಮನೆಗೆ ತರುತ್ತೇನೆ. ನಿಮ್ಮ ಕಷ್ಟದ ದುಡಿಮೆ ನನ್ನಿಂದ ವ್ಯರ್ಥವಾಗುತ್ತಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ" ಅಂತ ಅಳುತ್ತಾ ಬೇಡಿಕೊಂಡಿತು.
ಆದರೆ ರೈತ ಕೋಪಗೊಳ್ಳುವ ಬದಲು ಆ ಮಡಕೆಯನ್ನ ತುಂಬಾ ಮೃದುವಾಗಿ ನೋಡ್ದ. ಅವನ ಮುಖದಲ್ಲಿ ಯಾವುದೇ ನಿರಾಸೆ ಇರಲಿಲ್ಲ. ಬದಲಿಗೆ ಒಂದು ಸ್ನೇಹದಿಂದ ಕೂಡಿದ ನಗು ಇತ್ತು.
"ಓಹೋ, ಇದೇನಾ ನಿನ್ನ ದುಃಖಕ್ಕೆ ಕಾರಣ, ನನ್ನ ಗೆಳೆಯನೇ?" ಅಂತ ಪ್ರೀತಿಯಿಂದ ಕೇಳಿದ. "ಚಿಂತೆ ಮಾಡಬೇಡ, ನಾಳೆ ನಾನು ನಿನಗೊಂದು ವಿಷಯ ತೋರಿಸ್ತೀನಿ. ಅದನ್ನ ನೋಡಿದ್ಮೇಲೆ ನಿನಗೆ ಮತ್ತೆಂದೂ ಈ ರೀತಿ ಅನಿಸೋದಿಲ್ಲ" ಅಂತ ಭರವಸೆ ಕೊಟ್ಟ. ಮರುದಿನ.